ಅಭಿಮಾನಿಗಳಿಗೆಲ್ಲ ಬೇಸರ ಏನಪ್ಪಾ ಅಂತ ಹೇಳಿದ್ರೆ, ಇದರಲ್ಲಿ ಈ ಸಿನಿಮಾದಲ್ಲಿ ಹಿರೋಯಿನ್ ಇಲ್ಲ ಗುರು ಅಂತ. ಸೊ ಇದ್ರ ಬಗ್ಗೆ ಸರ್ ಏನು ಹೇಳ್ತಾರೆ ಅಂತ ಹೇಳಿ.
ನನಗೂ ಇದೆ, ಏನು ಮಾಡೋದು ಈಗ, ಏನು ಮಾಡ್ಬೇಕು ಈಗ? ಕತೆ ಇಲ್ಲ ಅಲ್ಲಿ, ಕಥೆಲಿ ಜಾಗ ಇಲ್ಲ, ಎಂತ ಮಾಡ್ಬೇಕು ನಾವು? ಕಥೆಲಿ ಇಲ್ಲದೆ ಸುಮ್ಮನೆ ತುರ್ಕೋಕ್ಕಾಗತ್ತೆ ಹೇಳಿ?
ಆದರೂ ಅಭಿಮಾನಿಗಳು ಎಲ್ಲ ಕಡೆ ಒಬ್ಬ ಇವರ ಹೀರೋಯಿನ್ ಇಲ್ಲ, ಕಮೆಂಟ್ಗಳಲ್ಲಿ ಇದು ಅದ್ರ ಇದು ಇತ್ತು ಸರ್, ಹೀರೋಯಿನ್ ಇಲ್ಲ ಅದೇ ಬೇಜಾರು ನಮಗೆ ಅಂತ ಹೇಳಿ. ಓಕೆ, <laughs> ಸರ್, ಡೈರೆಕ್ಟರ್ ವರ್ಕ್ ನಿಮಗೆ ಹೇಗೆ ಇಷ್ಟ ಆಯಿತು, ಏನೇನು ಇಷ್ಟ ಆಯಿತು ಅಂತ?
ಬೇಜಾರು ಮಾಡ್ಕೊಬೇಡಿ ಅಷ್ಟೇ. ಇಲ್ಲಮ್ಮ, ಕಥೆನೇ ಅವ್ರದ್ದಲ್ಲ, ಕತೆ ಅವ್ರದ್ದು ಅಂದಲ್ಲ.
ಹ್ಞೂ, ವರ್ಕ್ ಸ್ಟೈಲ್.
ಆ್ಯಕ್ಚುಲಿ ಇಲ್ಲೊಂದು ವಿಷಯ ಇತ್ತು, ಅವ್ರ ಕತೆ ಇಷ್ಟ ಆಗಿ ನಿಮಗೆ ಬೇಡ ಅಂದರೆ
ಹ್ಞೂ ಹ್ಞೂ
ಅವರು ನಿಮಗೆ ಕತೆ ಕೊಟ್ಟು ಹೋಗ್ತಾರೆ, ನಾವು ಯಾರ ಕೈಲಿ ಬೇಕಾದ್ರೂ ಡೈರೆಕ್ಟ್ ಮಾಡಿಸ್ಕೊಬೋದು ಅಂತ ದಾನು ಅವ್ರು ಹೇಳಿದರು.
ಹ್ಞೂ
ಬಟ್ I felt ಅವ್ರ ಕತೆ ಬರೆದಾಗ ಒಂದು ಸಿನಿಮಾ ನೋಡಿರ್ತಾರೆ ತಲೆಯಲ್ಲಿ, ಅವರೇ ಮಾಡಿದ್ರೆ ಬೆಟ್ರು ಅಂತ ನನಗನ್ಸಿದ್ದು.
ಹ್ಞೂ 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 ಓಕೆ.
ಆಮೇಲೆ ಮಾಡಿದ್ರು ಅವರು. ವಿಷಯ ಇದೆಯಮ್ಮ, ಅವರು ಸ್ವಲ್ಪ
ಹ್ಞೂ
ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ.
ಹಾಂ
ಅದು ಒಂದೇ ಸರ್, ಅಲ್ಲ ಸರ್ ಹೆಂಗೆ ತೆಗಿಬೇಕು ಅಂತ ಇದ್ದೀರಾ, ಅದು ಒಂದೆರಡು ವರ್ಷ ಸರ್ ಅಂದರೆ ಅವ್ರು ಹೆಂಗೆ ಹೇಳ್ತಾರೆ ಅಂದರೆ, ಏನು ನಿಮಗೇನು ಶಾರ್ಟ್ ತೆಗಿಯೋಕೆ ಬರಲ್ವ ನಿಮಗೆ ಅನ್ನೋ ಥರನೇ ಅವ್ರು ಮಾತಾಡೋದು.
ಹ್ಞೂ ಹಾಂ
ಬಟ್ ತೆಗಿಬೇಕಾದ್ರೆ ಒಂದು ಎಡಿಟಿಂಗಲ್ಲಿ ಒಂದು ಪ್ಯಾಟರ್ನ್ ಇದೆ ಅವರಿಗೆ.
ಹ್ಞೂ
ಅವ್ರ ಎಡಿಟಿಂಗ್ ಪ್ಯಾಟರ್ನ್ ಅರ್ಥ ಆಯಿತು ಅಂದರೆ ಅವ್ರ ಶಾರ್ಟ್ಸ್ ಚೆನ್ನಾಗಿದೆ.
ಹ್ಞೂ ಓಕೆ.
ಎಡಿಟಿಂಗ್ ಪ್ಯಾಟರ್ನ್ ಅರ್ಥ ಆಗಿಲ್ಲ ಅಂದರೆ ಏನು ಸುಮ್ಮನೆ ಸಿಂಪಲಾಗಿ ಇಡ್ತಾ ಇದಾರಲ್ಲ, ಲೆಂತಿ ಲೆಂತಿ ಏನೋ ತೆಗಿತಾ ಇದಾರಲ್ಲ ಇವರು ಅಂತ. ಬಟ್ ಆ್ಯಕ್ಚುಲಿ ಅವರು ಇಂಟರ್ ಕಟ್ಸ್ ತುಂಬ ತೆಗಿತಾರೆ, ಬಟ್ ಪ್ಯಾಟರ್ನ್ ಆಫ್ ಎಡಿಟಿಂಗ್ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಿರೋದ್ರಿಂದ ಸ್ವಲ್ಪ ಟೈಮ್ ಬೇಕಲ್ಲ ಹೊಸೊಬ್ಬರನ್ನ ಅರ್ಥ ಮಾಡ್ಕೊಳ್ಳೋಕ್ಕೂ ಕೂಡ.
ಹೌದು ಸರಿ.
He's done it extremely well. ಅವರು ಏನು ಸಿನಿಮಾ ನೋಡಿದಾರೋ ತೆಗ್ದಿಯಾರು.
ಓಕೆ, ತಾರಾ ಬಳಗ ಕೂಡ ದೊಡ್ಡ ಮಟ್ಟದಲ್ಲೇ ಇದೆ ಸರ್. ತಾರಾ ಬಳಗದ ಬಗ್ಗೆ ಕಿಚ್ಚ ಸರ್ ಕಡೆಯಿಂದ ಹೇಳೋದಾದ್ರೆ?
ನನಗೆ ತಾರಾ ಬಳಗ ದೊಡ್ಡದು ಅಂದರೆ ನನಗೆ ಅರ್ಥ ಆಗಲ್ಲಮ್ಮ ಆ್ಯಕ್ಚುಲಿ. Because ನಾವು ಸಿನಿಮಾನ ಒಂದು ಬೇರೆ ಒಂದು when I see a film ನನಗೆ ಕಾಸ್ಟಿಂಗ್ ಅಂತ ಅನ್ಕೋತೀವಿ.
ಹ್ಞೂ ಹ್ಞೂ
ಕಾಸ್ಟಿಂಗ್ ಬಂದ್ಬಿಟ್ಟು ರೈಟ್ ಕಾಸ್ಟಿಂಗ್ ಆಗಬೇಕು ಅನ್ನೋದು ಒಂದು ಆಸೆ ಇರುತ್ತೆ.
ಹೌದು.
ಅದರಲ್ಲಿ ದೊಡ್ಡದು ಚಿಕ್ಕದು ಬರೋದೇ ಇಲ್ಲ.
ಹ್ಞೂ
ಸೊ ಹಾಗಿರಬೇಕಾದ್ರೆ ರೈಟ್ ಕಾಸ್ಟಿಂಗ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಸಿನಿಮಾಗೆ.
ಓಕೆ.
ಎಲ್ಲರೂ ಅದ್ಭುತವಾಗಿ ಅವ್ರವ್ರ ಪಾತ್ರಗಳನ್ನು, ಆ್ಯಂಡ್ ಎಲ್ಲದು ಭಾಳ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಮಾತ್ರ ಇರೋದು ಸಿನಿಮಾದಲ್ಲಿ, ಸುಮ್ಮನೆ ಬಂದು ಹೋಗೋದು ಯಾವುದೂ ಇಲ್ಲ.
ಹ್ಞೂ ಹ್ಞೂ ಓಕೆ.
ಒಬ್ಬೊಬ್ಬರನ್ನು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಾರೆ.
ಹ್ಞೂ
ಆ್ಯಂಡ್ ಅವ್ರನ್ನ ಅವ್ರು ಖಂಡಿತವಾಗ್ಲೂ ನಾಳೆ ಸಿನಿಮಾ ರಿಲೀಸ್ ಆದಾಗ ನೋಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ ಗ್ಯಾರಂಟಿ. ಯಾಕಂದರೆ ಎಲ್ರದ್ದು ಒಂದು ತೂಕ ಇದೆ ಪ್ರತಿ ಸಿನಿಮಾದಲ್ಲಿ.
ಓಕೆ ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.